OM SHANTI. ಇಂದಿನ ಮುರಳಿಯ ದಿನಾಂಕ ಇಪ್ಪತ್ತೆರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ. ಓಂ ಶಾಂತಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಡೇಟ್ ಹದಿನೇಳು ಮೂರು ಎರಡು ಸಾವಿರದ ಮೂರು, ಮಧುಬನ. ಈ ವರ್ಷ ಸಮಾನದಲ್ಲಿರಬೇಕು, ಸಮ್ಮಾನವನ್ನು ಕೊಡಬೇಕು, ಸರ್ವರ ಸಹಯೋಗಿ ಆಗಬೇಕು ಹಾಗೂ ಸಮರ್ಥರನ್ನಾಗಿ ಮಾಡಬೇಕು. ಇಂದು ಭಾಗ್ಯವಿಧಾತ ಬಾಪ್ದಾದರವರು ಎಲ್ಲ ಕಡೆಯ ಪ್ರತಿಯೊಂದು ಮಗುವಿನ ಮಸ್ತಕದಲ್ಲಿ ಭಾಗ್ಯದ ಮೂರು ರೇಖೆಗಳನ್ನು ನೋಡುತ್ತಿದ್ದಾರೆ. ಒಂದು ಪರಮಾತ್ಮನ ಪಾಲನೆಯ ಭಾಗ್ಯವಂತ ರೇಖೆ, ಎರಡನೆಯದು ಸತ್ಯ ಶಿಕ್ಷಕನ ಶ್ರೇಷ್ಠ ಶಿಕ್ಷಣದ ಭಾಗ್ಯವಂತ ರೇಖೆ, ಮೂರನೆಯದು ಶ್ರೀಮತದ ಹೊಳೆಯುತ್ತಿರುವ ರೇಖೆ. ಎಲ್ಲ ಕಡೆಯ ಮಕ್ಕಳ ಮಸ್ತಕದ ಮಧ್ಯದಲ್ಲಿ ಮೂರು ರೇಖೆಗಳು ಬಹಳ ಚೆನ್ನಾಗಿ ಹೊಳೆಯುತ್ತಿದೆ. ತಾವು ಎಲ್ಲರೂ ಸಹ ತಮ್ಮ ಮೂರೂ ಭಾಗ್ಯದ ರೇಖೆಗಳನ್ನು ನೋಡುತ್ತಿದ್ದಿರಲ್ವೇ? ಭಾಗ್ಯವಿಧಾತ ತಾವು ಮಕ್ಕಳ ತಂದೆಯಾಗಿದ್ದೀರಾ ಅಂದ ಮೇಲೆ ತಮಗೆಲ್ಲದ ಶ್ರೇಷ್ಠ ಭಾಗ್ಯ ಬೇರೆ ಯಾರ್ದಾಗಲು ಸಾಧ್ಯ? ಬಾಪ್ದಾದ ನೋಡುತ್ತಿದ್ದಾರೆ, ವಿಶ್ವದ ಅನೇಕ ಕೋಟಿ ಆತ್ಮಗಳು ಇದ್ದಾರೆ. ಆದರೆ ಆ ಕೋಟಿಯಲ್ಲಿ ಆರು ಲಕ್ಷ ಪರಿವಾರ ಎಷ್ಟು ಕಡಿಮೆ ಇದ್ದೀರಿ? ಕೋಟಿಯಲ್ಲಿ ಕೆಲವರಿಗೆ ಇದ್ದಿರಲ್ಲವೇ? ಹೇಗೆ ಪ್ರತಿಯೊಬ್ಬ ಮಾನವನ ಜೀವನದಲ್ಲಿ ಈ ಮೂರು ಮಾತುಗಳು ಪಾಲನೆ, ವಿದ್ಯೆ ಹಾಗೂ ಶ್ರೇಷ್ಠ ಮತ ಮೂರರ ಅವಶ್ಯಕತೆ ಇದೆ. ಆದರೆ ಈ ಪರಮಾತ್ಮನ ಪಾಲನೆ ಹಾಗೂ ದೇವಾತ್ಮಗಳ ಹಾಗೂ ಮಾನವಾತ್ಮಗಳ ಮತ, ಪಾಲನೆ, ವಿದ್ಯೆಯಲ್ಲಿ ಹಗಲು ರಾತ್ರಿಯ ವ್ಯತ್ಯಾಸವಿದೆ. ಅಂದ ಮೇಲೆ ಇಷ್ಟೊಂದು ಶ್ರೇಷ್ಠ ಭಾಗ್ಯ ಯಾವುದು ಸಂಕಲ್ಪದಲ್ಲಿಯೂ ಇರಲಿಲ್ಲ. ಆದರೆ ಈಗ ಪ್ರತಿಯೊಬ್ಬರ ಮನಸ್ಸು ಹಾಡುತ್ತಿದೆ, ಪಡೆದಾಯಿತು, ಪಡೆದಾಯಿತು ಅಥವಾ ಪಡೆಯಬೇಕು. ಏನು ಹೇಳುತ್ತೀರಿ? ಪಡೆದಾಯಿತಲ್ಲವೇ? ತಂದೆಯೂ ಸಹ ಇಂಥ ಮಕ್ಕಳ ಭಾಗ್ಯವನ್ನು ನೋಡಿ ಹರ್ಷಿತರಾಗುತ್ತಾರೆ. ಮಕ್ಕಳು ಹೇಳುತ್ತಾರೆ, ವಾಹ ಬಾಬಾ ವಾಹ, ಹಾಗೂ ತಂದೆ ಹೇಳುತ್ತಾರೆ, ವಾಹ ಮಕ್ಕಳೇ ವಾಹ. ಸಾಕು, ಈ ಭಾಗ್ಯವನ್ನು ಸದಾ ಸ್ಮೃತಿಯಲ್ಲಿ ಇಟ್ಟುಕೊಳ್ಳುವುದು ಮಾತ್ರವಲ್ಲ, ಆದರೆ ಸದಾ ಸ್ಮೃತಿ ಸ್ವರೂಪರಾಗಬೇಕು. ಕೆಲವು ಮಕ್ಕಳು ಬಹಳ ಚೆನ್ನಾಗಿ ಯೋಚಿಸುತ್ತಾರೆ, ಆದರೆ ಯೋಚನಾ ಸ್ವರೂಪರಾಗಬಾರದು, ಸ್ಮೃತಿ ಸ್ವರೂಪರಾಗಬೇಕು. ಸ್ಮೃತಿ ಸ್ವರೂಪರೇ ಸಮರ್ಥ ಸ್ವರೂಪರು, ಯೋಚನಾ ಸ್ವರೂಪರು ಸಮರ್ಥ ಸ್ವರೂಪರಲ್ಲ. ಬಾಪ್ದಾದ ಮಕ್ಕಳ ಭಿನ್ನ ಭಿನ್ನ ಲೀಲೆಯನ್ನು ನೋಡುತ್ತಾ ಮುಗುಳ್ನಗುತ್ತಿರುತ್ತಾರೆ.
ಕೆಲವರು ಯೋಚನಾ ಸ್ವರೂಪರಾಗುತ್ತಾರೆ, ಸದಾ ಸ್ಮೃತಿ ಸ್ವರೂಪರಾಗಿರುವುದಿಲ್ಲ. ಕೆಲವೊಮ್ಮೆ ಯೋಚನಾ ಸ್ವರೂಪರು, ಕೆಲವೊಮ್ಮೆ ಸ್ಮೃತಿ ಸ್ವರೂಪರು. ಯಾರು ಸ್ಮೃತಿ ಸ್ವರೂಪದಲ್ಲಿರುತ್ತಾರೆ ಅವರು ನಿರಂತರ ಸಹಜವಾಗಿ ಸ್ವರೂಪರಾಗಿರುತ್ತಾರೆ. ಯಾರು ಯೋಚನಾ ಸ್ವರೂಪರಾಗಿರುತ್ತಾರೆ ಅವರು ಶ್ರಮ ಪಡಬೇಕಾಗುತ್ತದೆ. ಈ ಸಂಗಮಯುಗ ಶ್ರಮ ಪಡುವ ಯುಗವಲ್ಲ, ಸರ್ವ ಪ್ರಾಪ್ತಿಗಳ ಅನುಭವವಾಗಿದೆ. ಅರವತ್ಮೂರು ಜನ್ಮ ಶ್ರಮ ಪಟ್ಟಿರಿ, ಆದರೆ ಈ ಶ್ರಮದ ಫಲ ಪ್ರಾಪ್ತಿ ಮಾಡಿಕೊಳ್ಳುವ ಯುಗ ಅಂದರೆ ಅರ್ಧ ಸಮಯವಾಗಿದೆ. ಬಾಪ್ದಾದ ನೋಡುತ್ತಿದ್ದರು, ದೇಹ ಬಾಣದ ಸ್ಮೃತಿಯಲ್ಲಿ ಇರಲು ಏನು ಕಷ್ಟಪಟ್ಟರು. ನಾನು ಇಂಥವನಾಗಿದ್ದೇನೆ, ನಾನು ಇಂಥವನಾಗಿದ್ದೇನೆ. ಈ ಶ್ರಮ ಪಟ್ಟಿರಾ? ಸ್ವಾಭಾವಿಕವಾಗಿತ್ತಲ್ಲವೇ? ದೇಹ ಬಾಣವು ಸ್ವಭಾವ ಆಯ್ತಲ್ಲವೇ? ಅಷ್ಟು ಪರಿಪಕ್ವ ಸ್ವಭಾವ ಆಗಿಬಿಟ್ಟಿದೆ. ಅದು ಈಗಲೂ ಸಹ ಕೆಲವೊಮ್ಮೆ ಕೆಲವು ಮಕ್ಕಳಿಗೆ ಆತ್ಮಾಭಿಮಾನಿಗಳಾಗುವ ಸಮಯದಲ್ಲಿ ದೇಹಾಭಿಮಾನ ತನ್ನ ಕಡೆ ಆಕರ್ಷಣೆ ಮಾಡುತ್ತದೆ. ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮನಾಗಿದ್ದೇನೆ ಎಂದು ಯೋಚಿಸುತ್ತೀರಾ? ಆದರೆ ದೇಹ ಬಾಣ ಆ ರೀತಿ ಸ್ವಾಭಾವಿಕವಾಗಿ ಬಿಟ್ಟಿದೆ. ಅದು ಪದೇ ಪದೇ ಇಷ್ಟವಿಲ್ಲದಿದ್ದರೂ ಯೋಚಿಸದಿದ್ದರೂ ದೇಹ ಬಾಣದಲ್ಲಿ ಬಂದು ಬಿಡುತ್ತಾರೆ. ಬಾಪ್ದಾದ ಹೇಳುತ್ತಾರೆ, ಈಗ ಮರುಜೀವನ ಜನ್ಮದಲ್ಲಿ ಆತ್ಮಾಭಿಮಾನ ಅರ್ಥಾತ್ ದೇಹಿ ಅಭಿಮಾನಿ ಸ್ಥಿತಿ ಅದೇ ರೀತಿ ಸ್ವಭಾವ ಹಾಗೂ ಸ್ವಾಭಾವಿಕವಾಗಿರಲಿ. ನಾನು ಆತ್ಮ, ನಾನು ಆತ್ಮ ಈ ರೀತಿ ಶ್ರಮ ಪಡಬಾರದು. ಯಾವಾಗ ಬ್ರಾಹ್ಮಣ ಜನ್ಮ ಪಡೆದೆವೆಯೋ, ಯಾವುದೇ ಮಗುವಿನ ಜನ್ಮವಾದರೆ ಸ್ವಲ್ಪ ಅರ್ಥವಾದರೂ ಅವರಿಗೆ ಪರಿಚಯ ಕೊಡುತ್ತೀರಿ. ತಾವು ಯಾರು, ಯಾರವರಾಗಿದ್ದೀರಿ? ತಾವು ಬ್ರಾಹ್ಮಣ ಮಕ್ಕಳಿಗೆ ಜನ್ಮತ ಏನು ಪರಿಚಯ ಸಿಕ್ಕಿತು? ತಾವು ಯಾರು? ಆತ್ಮದ ಪಟ್ ಪಾಠ ಪಕ್ಕಾ ಮಾಡಿಸಿದ್ರಲ್ಲವೇ? ಅಂದ ಮೇಲೆ ಈ ಮೊದಲ ಪರಿಚಯ ಸ್ವಾಭಾವಿಕವಾಗಿ ಸ್ವಭಾವವಾಗಬೇಕು. ಸ್ವಭಾವ ಸ್ವಾಭಾವಿಕ ಹಾಗೂ ನಿರಂತರವಾಗಿ ಇರುತ್ತದೆ. ಕೆಲವು ಮಕ್ಕಳದು ಇದೆ, ಯೋಚಿಸಬೇಕಾಗಿಲ್ಲ, ಸ್ಮೃತಿ ಸ್ವರೂಪರಾಗಿದ್ದಾರೆ. ಈಗ ನಿರಂತರ ಹಾಗೂ ಸ್ವಾಭಾವಿಕವಾಗಿ ಸ್ಮೃತಿ ಸ್ವರೂಪರು ಆಗಲೇಬೇಕು. ಕೊನೆಯ ಅಂತಿಮ ಪೇಪರ್ ಎಲ್ಲ ಬ್ರಾಹ್ಮಣರದು ಇದೇ ಆಗಿದೆ, ನಷ್ಟ ಮೋಹ ಸ್ಮೃತಿ ಸ್ವರೂಪ.
ಅಂದ ಮೇಲೆ ಈ ವರ್ಷದಲ್ಲಿ ಏನು ಮಾಡುತ್ತೀರಿ? ಕೆಲವು ಮಕ್ಕಳು ಹೇಳುತ್ತಾರೆ, ಈ ವರ್ಷದಲ್ಲಿ ಏನೋ ವಿಶೇಷ ಗುರಿ ಇಟ್ಟುಕೊಳ್ಳಬೇಕು. ಅದಕ್ಕೆ ಬಾಪ್ದಾದ ಹೇಳುತ್ತಾರೆ, ಸದಾ ಹೇ ದೇಹಿ ಅಭಿಮಾನಿ ಸ್ಮೃತಿ ಸ್ವರೂಪ ಭವ. ಜೀವನ್ಮುಕ್ತಿಯಂತೂ ಪ್ರಾಪ್ತಿ ಆಗಲೇಬೇಕು. ಆದರೆ ಜೀವನ್ಮುಕ್ತರಾಗುವ ಮೊದಲು ಶ್ರಮದಿಂದ ಮುಕ್ತರಾಗಿ. ಈ ಸ್ಥಿತಿ ಸಮಯವನ್ನು ಸಮೀಪ ತರುತ್ತದೆ ಹಾಗೂ ತಮ್ಮ ವಿಶ್ವದ ಸಹೋದರ ಸಹೋದರಿಯನ್ನು ಮುಖ ಅಶಾಂತಿಯಿಂದ ಮುಕ್ತ ಮಾಡುತ್ತದೆ. ತಮ್ಮ ಈ ಸ್ಥಿತಿ ಆತ್ಮಗಳಿಗಾಗಿ ಮುಕ್ತಿಧಾಮದ ಬಾಗಿಲನ್ನು ತೆರೆಯುತ್ತದೆ. ಅಂದ ಮೇಲೆ ತಮ್ಮ ಸಹೋದರ ಸಹೋದರಿಯರ ಮೇಲೆ ದಯ ಬರುವುದಿಲ್ಲವೇ? ಎಲ್ಲ ಕಡೆಯ ಆತ್ಮಗಳು ಎಷ್ಟೊಂದು ಚೀರಾಡುತ್ತಿರುತ್ತಾರೆ. ಅಂದ ಮೇಲೆ ತಮ್ಮ ಮುಕ್ತಿ ಸರ್ವರಿಗೂ ಮುಕ್ತಿಯನ್ನು ಕೊಡಿಸುತ್ತದೆ. ಇದನ್ನು ಪರಿಶೀಲನೆ ಮಾಡಿಕೊಳ್ಳಿ. ಎಲ್ಲಿಯ ತನಕ ಸ್ವಾಭಾವಿಕವಾಗಿ ಸ್ಮೃತಿಯಿಂದ ಸಮರ್ಥ ಸ್ವರೂಪರಾಗಿದ್ದೀರಿ? ಸಮರ್ ಸಮರ್ಥ ಸ್ವರೂಪರಾಗುವುದೇ ವ್ಯರ್ಥವನ್ನು ಸಹಜವಾಗಿ ಸಮಾಪ್ತಿ ಮಾಡುವುದು. ಪದೇ ಪದೇ ಶ್ರಮ ಪಡಬೇಕಾಗಿಲ್ಲ. ಈಗ ಈ ವರ್ಷ ಬಾಪ್ದಾದ ಮಕ್ಕಳ ಸ್ನೇಹದಲ್ಲಿ ಯಾವುದೇ ಮಗುವಿನ ಯಾವುದೇ ಸಮಸ್ಯೆಯಲ್ಲಿ ಶ್ರಮವನ್ನು ನೋಡಲು ಇಷ್ಟಪಡುವುದಿಲ್ಲ. ಸಮಸ್ಯೆಯ ಸಮಾಪ್ತಿ ಹಾಗೂ ಸಮಾಧಾನ ಸಮರ್ಥ ಸ್ವರೂಪರು ಇದು ಆಗಲು ಸಾಧ್ಯವೇ? ಆಗುತ್ತದೆಯೇ? ದಾದಿಯರೇ ಹೇಳಿ, ಶಿಕ್ಷಕಿಯರು ಹೇಳಿ, ಆಗುತ್ತದೆಯೇ? ಪಾಂಡವರು ಆಗುತ್ತದೆಯೇ? ನಂತರ ನೆಪ ಹೇಳಬಾರದು. ಹೀಗತ್ತಲವೇ, ಹೀಗಾಯ್ತಲ್ಲವೇ, ಇದಿಲ್ಲವೆಂದರೆ ಇದು ಆಗುತ್ತಿರಲಿಲ್ಲ. ಬಾಪ್ದಾದ ಈ ಆಟಗಳನ್ನು ಬಹಳ ನೋಡಿದ್ದಾರೆ. ಮಧುರ ಮಧುರವಾದ ಆಟ. ಏನೇ ಆಗಲಿ, ಹಿಮಾಲಯಕ್ಕಿಂತಲೂ ದೊಡ್ಡದಾದ ನೂರಾರಷ್ಟು ಸಮಸ್ಯೆಯ ಸ್ವರೂಪವಿರಲಿ, ತನುವಿನ ಮೂಲಕ ಇರಬಹುದು, ಮನಸ್ಸಿನ ಮೂಲಕ ಇರಬಹುದು, ವ್ಯಕ್ತಿಯ ಮೂಲಕ, ಪ್ರಕೃತಿಯ ಮೂಲಕ ಸಮಸ್ಯೆ, ಪರಿಸ್ಥಿತಿ ತಮ್ಮ ಸ್ವಸ್ಥಿಯ ತಮ್ಮ ಸ್ವಸ್ಥಿತಿಯ ಮುಂದೆ ಏನೇನೂ ಅಲ್ಲ ಹಾಗೂ ಸ್ವಸ್ಥಿತಿಗೆ ಸಾಧನವಾಗಿದೆ. ಸ್ವಮಾನ ಸ್ವಾಭಾವಿಕವಾಗಿ ರೂಪದಲ್ಲಿ ಸ್ವಮಾನದಲ್ಲಿರಿ. ನೆನಪು ಮಾಡಬೇಕಿಲ್ಲ, ಪದೇ ಪದೇ ಶ್ರಮ ಪಡಬೇಕಾಗಿಲ್ಲ. ನಾನು ಸ್ವದರ್ಶ ಚಕ್ರಧಾರಿ ಆಗಿದ್ದೇನೆ, ನಾನು ಕಣ್ಮಣಿಯಾಗಿದ್ದೇನೆ, ನಾನು ಸಿಂಹಾಸನ ಅಧಿಕಾರಿಯಾಗಿದ್ದೇನೆ, ಹಾಗೇ ಇದ್ದೇನೆ. ಬೇರೆ ಯಾರಾದರೂ ಆಗುವವರು ಇದ್ದಾರೇನು? ಕಲ್ಪದ ಮೊದಲು ಯಾರು ಆಗಿದ್ದರು? ಬೇರೆಯವರು ಆಗಿದ್ದಾರೋ ಅಥವಾ ತಾವುಗಳೇ ಆಗಿದ್ದೀರೋ? ತಾವೇ ಆಗಿದ್ದೀರಿ.
ಈಗಲೂ ತಾವುಗಳೇ ಪ್ರತಿ ಕಲ್ಪದಲ್ಲೂ ತಾವೇ ಆಗುತ್ತೀರಿ. ಇದು ನಿಶ್ಚಿತವಾಗಿದೆ. ಬಾಪ್ದಾದ ಎಲ್ಲರ ಚೇರೆ ನೋಡುತ್ತಿದ್ದಾರೆ. ಇವರು ಅದೇ ಕಲ್ಪದ ಮೊದಲಿನವರು, ಈ ಕಲ್ಪದವರೇನು, ಅನೇಕ ಕಲ್ಪದವರೇನು? ಅನೇಕ ಕಲ್ಪದವರು ತಾನೇ, ಹೌದಾ? ಯಾರು ಪ್ರತಿ ಕಲ್ಪದವರು ಅವರು ಕೈ ಎತ್ತಿ. ಮತ್ತೆ ನಿಶ್ಚಿತವಾಯಿತಲ್ಲವೇ? ತಮಗೆ ಸರ್ಟಿಫಿಕೇಟ್ ಸಿಕ್ಕಿದೆಯೋ ಅಥವಾ ಪಡೆಯಬೇಕು? ಸಿಕ್ಕಿದೆಯಲ್ಲವೇ? ಸಿಕ್ಕಿದೆಯೋ ಅಥವಾ ಪಡೆಯಬೇಕು? ಕಲ್ಪದ ಮೊದಲು ಸಿಕ್ಕಿದೆ, ಈಗ ಸಿಗುವುದಿಲ್ಲವೇನು? ಇದೇ ಸ್ಮೃತಿ ಸ್ವರೂಪರಾಗಿ ಸರ್ಟಿಫಿಕೇಟ್ ಸಿಕ್ಕಿಬಿಟ್ಟಿದೆ. ಅದು ಗೌರವಾನ್ವಿತ ತೇರ್ಗಡೆಯಾಗಿರಬಹುದು, ತೇರ್ಗಡೆಯಾಗಿರಬಹುದು. ಈ ವ್ಯತ್ಯಾಸವಂತೂ ಆಗುತ್ತದೆ. ಆದರೆ ನಾವುಗಳೇ ಆಗಿದ್ದೇವೆ, ಪಕ್ಕಾ ಇದೆ ತಾನೇ? ಅಥವಾ ರೈಲಿನಲ್ಲಿ ಹೋಗುತ್ತಾ ಹೋಗುತ್ತಾ ಮರೆತು ಹೋಗುತ್ತದೆ, ವಿಮಾನದಲ್ಲಿ ಹೋಗುತ್ತಾ ಹಾರಿ ಹೋಗುತ್ತದೆ? ಇಲ್ಲ. ಹೇಗೆ ನೋಡಿ, ಈ ವರ್ಷ ಸಂಕಲ್ಪ ದೃಢ ಮಾಡಿದ್ದೀರಿ. ಶಿವರಾತ್ರಿಯನ್ನು ಎಲ್ಲ ಕಡೆ ಉಮಂಗ ಉತ್ಸಾಹದಿಂದ ಆಚರಿಸಬೇಕು. ಆಚರಿಸಿದ್ದೀರಿ ತಾನೇ? ದೃಢ ಸಂಕಲ್ಪದಿಂದ ಏನು ಯೋಚಿಸಿದ್ದೀರೋ ಅದು ಆಯ್ತಲ್ಲವೇ? ಅಂದ ಮೇಲೆ ಇದು ಯಾವ ಮಾತಿನ ಚಮತ್ಕಾರ? ಏಕತೆ ಹಾಗೂ ದೃಢತೆಯ ಅರವತ್ತೇಳು ಪ್ರೋಗ್ರಾಂ ಮಾಡಲು ಯೋಚನೆ ಮಾಡಿದ್ದೀರಿ. ಆದರೆ ಬಾಪ್ದಾದ ನೋಡಿದರು ಕೆಲವು ಮಕ್ಕಳು ಅದಕ್ಕಿಂತಲೂ ಜಾಸ್ತಿ ಪ್ರೋಗ್ರಾಂ ಮಾಡಿದ್ದಾರೆ. ಇದು ಸಮರ್ಥ ಸ್ವರೂಪದ ಚಿಹ್ನೆಯಾಗಿದೆ. ಉಮಂಗೋತ್ಸಾಹದ ಪ್ರತ್ಯಕ್ಷ ಪ್ರಮಾಣವಾಗಿದೆ. ಸ್ವತಃ ಎಲ್ಲ ಕಡೆ ಮಾಡಿದಿರಲ್ಲವೇ? ಹಾಗೆ ಎಲ್ಲರೂ ಎಲ್ಲರೂ ಸೇರಿ ಒಬ್ಬರಿಗೊಬ್ಬರು ಧೈರ್ಯವನ್ನು ಹೆಚ್ಚಿಸಿ ಈ ಸಂಕಲ್ಪವನ್ನು ಮಾಡಿ ಈಗ ಸಮಯವನ್ನು ಸಮೀಪ ತರಲೇಬೇಕು. ಆತ್ಮಗಳಿಗೆ ಮುಕ್ತಿ ಕೊಡಿಸಲೇಬೇಕು. ಆದರೆ ಇದು ಯಾವಾಗ ಆಗುತ್ತದೆ ಎಂದರೆ ಯಾವಾಗ ತಮ್ಮ ಯೋಚನೆ ಸ್ಮೃತಿ ಸ್ವರೂಪದಲ್ಲಿ ತರುತ್ತೀರೋ ಆಗ. ಬಾಪ್ದಾದ ಕೇಳಿದ್ದಾರೆ, ವಿದೇಶದವರದೂ ಸಹ ವಿಶೇಷ ಸ್ನೇಹ ಮಿಲನ ಹಾಗೂ ಮೀಟಿಂಗ್ ಇದೆ, ಹಾಗೂ ಭಾರತದವರು ಸಹ ಮೀಟಿಂಗ್ ಇದೆ. ಆಗ ಮೀಟಿಂಗ್ನಲ್ಲಿ ಕೇವಲ ಸೇವೆ ಯೋಚನೆಯನ್ನು ಹಾಗೂ ಮೀಟಿಂಗ್ನಲ್ಲಿ ಸೇವೆಯ ಯೋಜನೆಯನ್ನು ಮಾಡಬೇಕು. ಆದರೆ ಸಮತೋಲನ ಇರಬೇಕು. ಆ ರೀತಿ ಒಬ್ಬರಿಗೊಬ್ಬರು ಸಹಯೋಗಿಗಳಾಗಿ, ಆದ್ದರಿಂದ ಎಲ್ಲ ಮಾಸ್ಟರ್ ಸರ್ವಶಕ್ತಿವಂತರಾಗಿ ಮುಂದೆ ಹಾರುತ್ತಾ ಹೋಗಬೇಕು. ಮಾತುಗಳನ್ನು ನೋಡಬೇಡಿ, ಸಹಯೋಗಿಗಳಾಗಿ ಸಮಾನದಲ್ಲಿರಿ ಹಾಗೂ ಸಮ್ಮಾನವನ್ನು ಕೊಟ್ಟು ಸಹಯೋಗಿಗಳಾಗಿ. ಏಕೆಂದರೆ ಯಾವುದೇ ಆತ್ಮಕ್ಕೆ ಒಂದು ವೇಳೆ ತಾವು ಮನಸ್ಸಿನಿಂದ ಸಮ್ಮಾನವನ್ನು ಕೊಟ್ಟರೆ ಇದು ಬಹಳ ಬಹಳ ದೊಡ್ಡ ಪುಣ್ಯವಾಗಿದೆ. ಏಕೆಂದರೆ ಬಲಹೀನ ಆತ್ಮವನ್ನು ಉಮಂಗ ಉತ್ಸಾಹದಲ್ಲಿ ತಂದರೆ ಎಷ್ಟು ದೊಡ್ಡ ಪುಣ್ಯವಾಗಿದೆ. ಬಿದ್ದಿರುವವರನ್ನು ಬೀಳಿಸಬಾರದು, ಆಲಿಂಗನ ಮಾಡಿಕೊಳ್ಳಬಾರದು. ಅರ್ಥಾತ್ ಹೊರ ರೂಪದಿಂದ ಅಲ್ಲ, ಆಲಿಂಗನ ಮಾಡಿಕೊಳ್ಳುವುದು ಅಂದರೆ ಅರ್ಥಾತ್ ತಂದೆಯ ಸಮಾನ ಮಾಡುವುದು. ಸಹಯೋಗ ಕೊಡಬೇಕು. ಅಂದ ಮೇಲೆ ಈ ವರ್ಷ ಕೇಳಿದಿರಲ್ಲವೇ, ಏನೇನು ಮಾಡಬೇಕು? ಸಮ್ಮಾನ ಕೊಡಬೇಕು ಹಾಗೂ ಸಮಾನದಲ್ಲಿರಬೇಕು. ಸಾಕು ಸಮರ್ಥರಾಗಿ ಸಮರ್ಥರನ್ನಾಗಿ ಮಾಡಬೇಕು. ವ್ಯರ್ಥದ ಮಾತುಗಳಲ್ಲಿ ಹೋಗಬಾರದು. ಯಾರು ಬಲಹೀನ ಆತ್ಮಗಳು ಮೊದಲೇ ಬಲಹೀನರು, ಅವರ ಬಲಹೀನತೆಯನ್ನು ನೋಡ ನೋಡುತ್ತಾ ಇದ್ದರೆ ಹೇಗೆ ಸಹಯೋಗಗಳಾಗುತ್ತೀರಿ? ಸಹಯೋಗ ಕೊಟ್ಟರೆ ಆಶೀರ್ವಾದಗಳು ಸಿಗುತ್ತವೆ. ಎಲ್ಲದಕ್ಕಿಂತ ಸಹಜ ಪುರುಷಾರ್ಥವಾಗಿದೆ. ಬೇರೆ ಏನು ಮಾಡಲು ಸಾಧ್ಯವಾಗದಿದ್ದರೂ ಎಲ್ಲದಕ್ಕಿಂತ ಸಹಜ ಪುರುಷಾರ್ಥವಾಗಿದೆ. ಆಶೀರ್ವಾದಗಳನ್ನು ಕೊಡಿ, ಆಶೀರ್ವಾದವನ್ನು ಪಡೆಯಿರಿ. ಸನ್ಮಾನವನ್ನು ಕೊಡಿ ಹಾಗೂ ಮಹಿಮೆಗೆ ಯೋಗ್ಯರಾಗಿರಿ. ಸಮ್ಮಾನ ಕೊಡುವಂಥವರೇ ಸರ್ವರ ಮೂಲಕ ಮಾನನೀಯರಾಗುತ್ತಾರೆ. ಹಾಗೂ ಎಷ್ಟು ಈಗ ಮಾನನೀಯರಾಗುತ್ತೀರೋ ಅಷ್ಟು ರಾಜ್ಯಾಧಿಕಾರಿ ಹಾಗೂ ಪೂಜ್ಯ ಆತ್ಮಗಳಾಗುತ್ತೀರಿ. ಕೊಡುತ್ತಾ ಹೋಗಿ, ತೆಗೆದುಕೊಳ್ಳುವುದಲ್ಲ, ಪಡೆಯುವುದು ಹಾಗೂ ಕೊಡುವುದು ಇದು ವ್ಯಾಪಾರಿಗಳ ಕೆಲಸ. ತಾವು ದಾತನ ಮಕ್ಕಳಾಗಿದ್ದೀರಿ. ಬಾಕಿ ಬಾಪ್ದಾದ ಎಲ್ಲ ಕಡೆಯ ಮಕ್ಕಳ ಸೇವೆಯನ್ನು ನೋಡಿ ಖುಷಿಯಾಗುತ್ತಾರೆ. ಎಲ್ಲರೂ ಚೆನ್ನಾಗಿ ಸೇವೆಯನ್ನು ಮಾಡಿದ್ದೀರಿ. ಆದರೆ ಈಗ ಮುಂದುವರಿಯಬೇಕಲ್ವೇ? ವಾಣಿಯ ಮೂಲಕ ಎಲ್ಲರೂ ಚೆನ್ನಾಗಿ ಸೇವೆ ಮಾಡಿದ್ದೀರಿ. ಸಾಧನ ಮೂಲಕ ಸಾಧನಗಳ ಮೂಲಕವೂ ಒಳ್ಳೆಯ ಸೇವೆಯ ಫಲಿತಾಂಶವು ತೆಗೆದಿದ್ದೀರಿ. ಅನೇಕ ಆತ್ಮಗಳ ದೂರವನ್ನು ಸಹ ಸಮಾಪ್ತಿ ಮಾಡಿದ್ದೀರಿ. ಜೊತೆ ಜೊತೆಗೆ ಸಮಯದ ತೀವ್ರಗತಿಯ ವೇಗವನ್ನು ನೋಡಿ ಬಾಪ್ದಾದ ಈ ರೀತಿ ಯೋಚಿಸುತ್ತಾರೆ. ಕೇವಲ ಸ್ವಲ್ಪ ಆತ್ಮಗಳ ಸೇವೆಯನ್ನು ಮಾಡಬಾರದು, ಆದರೆ ವಿಶ್ವದ ಸರ್ವ ಆತ್ಮಗಳ ಮುಕ್ತಿದಾತ ನಿಮಿತ್ತ ನೀವಾಗಿದ್ದೀರಿ. ಆದರೆ ತಂದೆಗೆ ಜೊತೆಗಾರರಾಗಿದ್ದೀರಿ. ಅಂದ ಮೇಲೆ ಸಮಯದ ವೇಗಕ್ಕನುಸಾರವಾಗಿ ಈಗ ಏಕಕಾಲದಲ್ಲಿ ಮೂರು ಸೇವೆಗಳನ್ನು ಒಟ್ಟಿಗೆ ಮಾಡಬೇಕಾಗಿದೆ. ಒಂದನೆಯದು ವಾಣಿ, ಎರಡನೆಯದು ಸ್ವಶಕ್ತಿಶಾಲಿ ಸ್ಥಿತಿ ಹಾಗೂ ಮೂರನೆಯದು ಶ್ರೇಷ್ಠ ಆತ್ಮೀಯ ತರಂಗಗಳು. ಎಲ್ಲಿಯೇ ಸೇವೆ ಮಾಡಿ ಅಲ್ಲಿ ಆ ರೀತಿ ಆತ್ಮೀಯ ಪ್ರಕಂಪನಗಳು ಹರಡಲಿ. ಯಾವ ಪ್ರಕಂಪನಗಳ ಪ್ರಭಾವದಲ್ಲಿ ಸಹಜವಾಗಿ ಆಕರ್ಷಿತರಾಗುತ್ತಿರಬೇಕು. ನೋಡಿ, ಈಗ ಅಂತಿಮ ಜನ್ಮದಲ್ಲಿಯೂ ತಮ್ಮೆಲ್ಲರ ಜಡಚಿತ್ರ ಹೇಗೆ ಸೇವೆ ಮಾಡುತ್ತಿದೆ, ವಾಣಿಯಿಂದ ಮಾತನಾಡುತ್ತಿದೆಯೇನು? ಪ್ರಕಂಪನೆಗಳು ಆ ರೀತಿ ಇರುತ್ತವೆ. ಯಾವಾಗ ಭಕ್ತರ ಭಾವನೆಯ ಫಲ ಸಹಜವಾಗಿ ಸಿಗುತ್ತದೆ. ಆ ರೀತಿ ಪ್ರಕಂಪನೆಗಳು ಶಕ್ತಿಶಾಲಿಯಾಗಿರಲಿ. ಪ್ರಕಂಪನೆಗಳೆಲ್ಲ ಸರ್ವಶಕ್ತಿಗಳ ಕಿರಣಗಳು ಹರಡುತ್ತೀರಿ. ವಾಯುಮಂಡಲವು ಬದಲಾಗುತ್ತದೆ. ಪ್ರಕಂಪನೆಗಳು ಅಂತ ವಸ್ತುವಾಗಿದೆ. ಸರ್ವಶಕ್ತಿಗಳ ಕಿರಣಗಳು ಹರಡುತ್ತಿರಲಿ. ವಾಯುಮಂಡಲವು ಬದಲಾಗುತ್ತದೆ. ಪ್ರಕಂಪನೆಗಳು ಅಂತಹ ವಸ್ತುವಾಗಿದೆ. ಅದು ಮನಸ್ಸಿನಲ್ಲಿ ಅಚ್ಚ ಆಗಿಬಿಡುತ್ತದೆ. ತಮ್ಮೆಲ್ಲರಿಗೂ ಅನುಭವವಿದೆ. ಯಾವುದೇ ಆತ್ಮದ ಪ್ರತಿ ಒಂದು ವೇಳೆ ಯಾವುದೇ ಒಳ್ಳೆಯ ಅಥವಾ ಕೆಟ್ಟ ಪ್ರಕಂಪನೆಗಳು ತಮ್ಮ ಮನಸ್ಸಿನಲ್ಲಿ ಕುಳಿತುಕೊಂಡರೆ ಅದು ಎಷ್ಟು ಸಮಯ ನಡೆಯುತ್ತದೆ? ಬಹಳ ಸಮಯ ನಡೆಯುತ್ತದಲ್ಲವೇ? ಹೊರ ತೆಗೆಯಲು ಇಷ್ಟಪಟ್ಟರೂ ಹೊರೆ ಹೋಗುವುದಿಲ್ಲ. ಯಾರಾದರೂ ಕೆಟ್ಟ ಪ್ರಕಂಪನಗಳು ಕೇಳಿ ಕುಳಿತುಕೊಂಡರೆ ಆಗ ಅದು ಸಹಜವಾಗಿ ಹೋಗುತ್ತದೆಯೇ? ಅಂದ ಮೇಲೆ ತಮ್ಮ ಸರ್ವಶಕ್ತಿಗಳ ಕಿರಣಗಳು ಪ್ರಕಂಪನಗಳು ಮುದ್ರೆಯ ಕೆಲಸ ಮಾಡುತ್ತದೆ. ವಾಣಿಯನ್ನು ಮರೆಯಬಹುದು, ಆದರೆ ಪ್ರಕಂಪನಗಳ ಮುದ್ರೆ ಮುದ್ರೆಯು ಸಹಜವಾಗಿ ಹೋಗುವುದಿಲ್ಲ. ಅನುಭವ ಇದೆಯಲ್ಲವೇ? ಅನುಭವ ಇದೆಯಾ? ಈ ಗುಜರಾತಿನವರು, ಬಾಂಬೆಯವರು ಯಾವಾಗ ಉಮಂಗ ಉತ್ಸಾಹವನ್ನು ತೋರಿಸಿದ್ದಾರೆ, ಅವರಿಗೂ ಸಹ ಬಾಪ್ತಾದ ಪದಮಾಪದಂ ಗುಣ ಭಾಗ್ಯಶಾಲಿಗಳನ್ನು ಶುಭಾಶಯಗಳನ್ನು ನೀಡುತ್ತಿದ್ದಾರೆ. ಏಕೆ? ವಿಶೇಷತೆ ಏನಿತ್ತು? ಏಕೆ ಶುಭಾಶಯಗಳನ್ನು ಕೊಡುತ್ತಾರೆ? ದೊಡ್ಡ ದೊಡ್ಡ ಸಮಾರಂಭಗಳನ್ನು ಮಾಡುತ್ತೀರಿ, ಆದರೆ ಮುಖ್ಯವಾಗಿ ಶುಭಾಶಯಗಳನ್ನು ಏಕೆ ಕೊಡುತ್ತಾರೆ? ಎರಡೂ ಕಡೆಯ ವಿಶೇಷತೆ ಇತ್ತು. ಏಕತೆ ಹಾಗೂ ದೃಢತೆ. ಎಲ್ಲಿ ಏಕತೆ ಹಾಗೂ ದೃಢತೆ ಇದೆಯೋ ಅಲ್ಲಿ ಒಂದು ವರ್ಷಕ್ಕೆ ಬದಲಾಗಿ ಒಂದು ತಿಂಗಳು ಒಂದು ವರ್ಷಕ್ಕೆ ಸಮಾನವಾಗಿದೆ. ಕೇಳಿದಿರಾ? ಗುಜರಾತ್ ಮತ್ತು ಬಾಂಬೆಯವರು ಒಳ್ಳೆಯದು. ಈಗ ಸೆಕೆಂಡಿನಲ್ಲಿ ಜ್ಞಾನ ಸೂರ್ಯ ಸ್ಥಿತಿಯಲ್ಲಿ ನಾಲ್ಕೂ ಕಡೆಯ ಭಯಭೀತ ವೀರುಪೇರಿನಿಗೆ ಆತ್ಮಗಳಿಗೆ ಸರ್ವಶಕ್ತಿಗಳ ಕಿರಣಗಳನ್ನು ಹರಡಿ ಬಹಳ ಭಯಭೀತರಾಗಿದ್ದಾರೆ. ಶಕ್ತಿಯನ್ನು ಕೊಡಿ, ಪ್ರಕಂಪನೆಗಳನ್ನು ಹರಡಿ. ಒಳ್ಳೆಯದು. ಎಲ್ಲ ಕಡೆಯ ಮಕ್ಕಳ ಭಿನ್ನ ಭಿನ್ನ ಸವಿ ನೆನಪು ಹಾಗೂ ಸಮಾಚಾರ ಪತ್ರಗಳು ಹಾಗೂ ಇಮೇಲ್ ತಂದೆಯ ಬಳಿ ಬರ್ ತಲುಪಿದೆ. ಪ್ರತಿಯೊಬ್ಬರು ಹೇಳುತ್ತಾರೆ, ನನ್ನದು ನೆನಪು ಕೊಡಿ. ಬಾಪ್ತಾದ ಹೇಳುತ್ತಾರೆ, ಪ್ರತಿಯೊಂದು ಪ್ರಿಯ ಮಕ್ಕಳು ನೆನಪು ಬಾಪ್ತಾದರವರ ಬಳಿ ತಲುಪಿದೆ. ದೂರ ಕುಳಿತಿದ್ದರೂ ಸಹ ಬಾಪ್ತಾದರವರ ಹೃದಯ ಸಿಂಹಾಸನಾಧಿಕಾರಿಗಳು. ಅಂದ ಮೇಲೆ ತಾವೆಲ್ಲರಿಗೂ ಯಾರೆಲ್ಲ ಹೇಳಿದ್ದೀರಿ ನೆನಪು ಕೊಡಬೇಕು, ನೆನಪು ಕೊಡಬೇಕು ಎಂದು ಅದು ತಂದೆಯ ಬಳಿ ತಲುಪಿದೆ. ಇದೇ ಮಕ್ಕಳ ಪ್ರೀತಿ ಹಾಗೂ ತಂದೆಯ ಪ್ರೀತಿ ಮಕ್ಕಳನ್ನು ಹಾರಿಸುತ್ತದೆ. ಒಳ್ಳೆಯದು. ನಾಲ್ಕು ಕಡೆಯ ಅತಿ ಶ್ರೇಷ್ಠ ಭಾಗ್ಯವಂತ ಕೋಟಿಯಲ್ಲಿ ಕೆಲವರು ವಿಶೇಷ ಆತ್ಮಗಳಿಗೆ ಸದಾ ಸ್ವಮಾನದಲ್ಲಿ ಇರುವಂತಹ ಸಮ್ಮಾನ ನೀಡುವಂತಹ ಸೇವಾದಾರಿ ಮಕ್ಕಳಿಗೆ, ಸದಾ ಸ್ಮೃತಿ ಸ್ವರೂಪದಿಂದ ಸಮರ್ಥ ಸ್ವರೂಪ ಆತ್ಮಗಳಿಗೆ, ಸದಾ ಅಚಲ ಅಡೋಲ ಸ್ಥಿತಿಯ ಆಸನದಲ್ಲಿ ಸ್ಥಿತರಾಗಿರುವ ಸರ್ವಶಕ್ತಿ ಸ್ವರೂಪ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ದಾದಿಯವರ ಜೊತೆ ಬಾಪ್ದಾದ ತಮ್ಮ ಮೇಲೆ ವಿಶೇಷ ಖುಷಿಯಿಂದ ಇದ್ದಾರೆ. ಏಕೆ ಖುಷಿ ಇದೆ? ಹೇಗೆ? ಬ್ರಹ್ಮ ತಂದೆ ಎಲ್ಲರಿಗೂ ಆಜ್ಞೆ ಮಾಡುತ್ತಿದ್ದರು, ಇದು ಮಾಡಬೇಕು, ಈಗ ಮಾಡಬೇಕು ಎಂದು. ಅದೇ ರೀತಿ ತಾವು ಸಹ ತಂದೆಯನ್ನು ಅನುಸರಣೆ ಮಾಡಿದ್ದೀರಿ. ಈ ಕಾರಣದಿಂದ ವಿಶೇಷ ಖುಷಿ ಇದೆ. ತಾವು ತಮ್ಮ ಜೊತೆಯಲ್ಲಿ ಇದ್ದೀರಿ, ಅವರಂತೂ ಇದ್ದಾರೆ, ತಾವು ನಿಮಿತ್ತರಾಗಿದ್ದೀರಲ್ವೇ? ಹಾಗೂ ಆ ರೀತಿ ದೃಢ ಸಂಕಲ್ಪವನ್ನು ಮಾಡಿದ್ದೀರಿ. ಆದ್ದರಿಂದ ಎಲ್ಲ ಕಡೆಯೂ ಸಫಲತೆ ಇದೆ. ಆದ್ದರಿಂದ ತಮ್ಮಲ್ಲಿ ಆತ್ಮೀಯ ಶಕ್ತಿ ಬಹಳ ಗುಪ್ತವಾಗಿ ತುಂಬಿದೆ. ಆರೋಗ್ಯ ಚೆನ್ನಾಗಿದೆ, ಆತ್ಮೀಯ ಶಕ್ತಿ ಅಷ್ಟೊಂದು ತುಂಬಿದೆ, ಅದರ ಮುಂದೆ ಆರೋಗ್ಯವೇನೂ ಇಲ್ಲ. ಚಮತ್ಕಾರವಲ್ಲವೇ? ದಾದಿಯರ ಮಿಲನವನ್ನು ನೋಡಿ ಎಲ್ಲರಿಗೂ ಮನಸ್ಸಾಗುತ್ತದೆ. ನಾವು ಸಹ ದಾದಿಯಾಗಿದ್ದರೆ ಮಿಲನ ಮಾಡುತ್ತಿದ್ದೆವು. ತಾವು ಸಹ ದಾದಿ ಆಗಿರ್ತೀರಿ. ಈಗ ಬಾಪ್ದಾದರವರು ಮನಸ್ಸಿನಲ್ಲಿ ಯೋಜನೆಯನ್ನು ಮಾಡಿದ್ದಾರೆ. ಈಗ ಇನ್ನೂ ಕೊಟ್ಟಿಲ್ಲ ಅಂದ ಮೇಲೆ ಯಾವ ಸೇವೆಯ ಬ್ರಹ್ಮ ಬಾಬಾರ ಸಾಕಾರ ಸಮಯದಲ್ಲಿ ಸೇವೆಯಲ್ಲಿ ಆದಿರತ್ನಗಳು ಬಂದರೂ ಅವರ ಸಂಘಟನೆಯನ್ನು ಪಕ್ಕಾ ಮಾಡಬೇಕು. ಯಾವಾಗ ಮಾಡುತ್ತೀರಿ? ತಾವು ಮಾಡಿದಾಗ ಈ ಕರ್ತವ್ಯ ತಮ್ಮದಾಗಿದೆ. ಜಾನಕಿ ದಾದಿಯವರು ತಮ್ಮ ಮನಸ್ಸಿನ ಸಂಕಲ್ಪವಿದೆ ತಾನೇ? ಏಕೆಂದರೆ ತಾವು ದಾದಿಯವರ ಏಕತೆ ಹಾಗೂ ದೃಢತೆ ಹಾಗೂ ಸಂಘಟನೆ ಪರಿಪಕ್ವವಾಗಿದೆ. ಹಾಗೆ ಆದಿಯ ಸೇವೆಯ ರತ್ನಗಳ ಸಂಘಟನೆ ಪರಿಪಕ್ವವಾಗಲಿ. ಇದಕ್ಕೆ ಇದರ ಅವಶ್ಯಕತೆ ಬಹಳ ಇದೆ. ಏಕೆಂದರೆ ಸೇವೆಯಂತೂ ಹೆಚ್ಚಾಗಬೇಕು. ಅಂದ ಮೇಲೆ ಸಂಘಟನೆಯ ಶಕ್ತಿ ಏನು ಬೇಕಾದರೂ ಮಾಡಬಹುದು. ಸಂಘಟನೆಯ ಚಿಹ್ನೆಯು ಸಾ ಸ್ಮಾರಕವಾಗಿ ಪಂಚಪಾಂಡವರಾಗಿದ್ದಾರೆ. ಐದು ಜನ ಆದರೆ ಸಂಘಟನೆಯ ಗುರುತಾಗಿದೆ. ಒಳ್ಳೆಯದು. ಈಗ ಯಾರು ಸಾಕಾರ ಬ್ರಹ್ಮಾರವರ ಮಕ್ಕಳಾಗಿದ್ದು ಸೇವೆ ಸೇವಾ ಕೇಂದ್ರದಲ್ಲಿ ಇದ್ದಾರೆ ಅವರು ನಿಂತುಕೊಳ್ಳಿ. ಸೇವಾ ಕೇಂದ್ರದಲ್ಲಿ ಇರುವವರು ಸಹೋದರರು ಇದ್ದಾರೆ. ಪಾಂಡವರಿಲ್ಲದೆ ಗತಿ ಇದೆಯೇನು? ಪಾಂಡವರಿಲ್ಲದೆ ಗತಿ ಇದೆಯೇನು? ಇಲ್ಲಿ ಕಡಿಮೆ ಇದ್ದಾರೆ, ಆದರೆ ಇನ್ನೂ ಅನೇಕರಿದ್ದಾರೆ. ಸಂಘಟನೆಯನ್ನು ಜಮಾ ಮಾಡುವ ಜವಾಬ್ದಾರಿ ಇವರದಾಗಿದೆ. ಜಾನಕಿ ದಾದೀಜಿ ಇವರಂತೂ ಬೆನ್ನೆಲುಬು ಆಧಾರವಾಗಿದ್ದಾರೆ. ಬಹಳ ಒಳ್ಳೊಳ್ಳೆಯ ರತ್ನಗಳಿದ್ದಾರೆ. ಒಳ್ಳೆಯದು. ಎಲ್ಲರೂ ಚೆನ್ನಾಗಿದ್ದೀರಾ? ಏನ್ ಮಾಡುತ್ತಿದ್ದರೂ ತಮ್ಮ ಸಂಘಟನೆಯ ಮಹಾನತೆ ಇದೆ, ಕೋಟಿ ಶಕ್ತಿಶಾಲಿಯಾಗಿದೆ.
ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग। नमस्ते, नमस्ते, नमस्ते। शुक्रिया बाबा, शुक्रिया। वाह बाबा वाह। ವರದಾನ: ಸ್ವಮಾನದ ಸೀಟ್ ಮೇಲೆ ಸೆಟ್ ಆಗಿ ಎಲ್ಲ ಪರಿಸ್ಥಿತಿಯನ್ನು ಪಾರು ಮಾಡುವಂತ ಸದಾ ವಿಜಯೀ ಭವ. ಸ್ವಮಾನದ ಸೀಟ್ ಮೇಲೆ ಸೆಟ್ ಆಗಿ ಎಲ್ಲ ಪರಿಸ್ಥಿತಿಯನ್ನು ಪಾರು ಮಾಡುವಂತ ಸದಾ ವಿಜಯೀ ಭವ. ಸದಾ ನಿಮ್ಮ ಈ ಸ್ವಮಾನದ ಸೀಟ್ ಮೇಲೆ ಸ್ಥಿತರಾಗಿರಿ. ನಾನು ವಿಜಯಿ ರತ್ನ ಆಗಿದ್ದೇನೆ, ಮಾಸ್ಟರ್ ಸರ್ವಶಕ್ತಿವಂತನಾಗಿದ್ದೇನೆ. ಆಗ ಎಂಥ ಸೀಟ್ ಇರುವುದು ಅಂತಹದೇ ಲಕ್ಷಣ ಇರುವುದು. ಯಾವುದೇ ಪರಿಸ್ಥಿತಿ ಎದುರಿಗೆ ಬಂದರೂ ಸಹ ಸೆಕೆಂಡ್ನಲ್ಲಿ ನೀವು ಆ ಸೀಟ್ ಮೇಲೆ ಸೆಟ್ ಆಗಿಬಿಡಿ. ಸೀಟ್ ಮೇಲೆ ಇರುವವರ ಆದೇಶಕ್ಕೆ ಮಾನ್ಯತೆ ಕೊಡಲಾಗುವುದು. ಸೀಟ್ ಮೇಲಿದ್ದಾಗ ವಿಜಯಿಗಳಾಗಿ ಬಿಡುವಿರಿ. ಸಂಗಮ ಯುಗವೇ ಸದಾ ವಿಜಯಿಗಳನ್ನಾಗಿ ಮಾಡುವ ಯುಗವಾಗಿದೆ. ಈ ಯುಗಕ್ಕೆ ವರದಾನವಿದೆ. ಆದ್ದರಿಂದ ವರದಾನಿಗಳಾಗಿ ವಿಜಯಿಗಳಾಗಿ. ಸ್ಲೋಗನ್: ಸರ್ವ ಆಸಕ್ತಿಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥವರು ಶಿವಶಕ್ತಿ ಪಾಂಡವ ಸೇನೆಯಾಗಿದ್ದಾರೆ. ಸರ್ವ ಆಸಕ್ತಿಗಳ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥವರು ಶಿವಶಕ್ತಿ ಪಾಂಡವ ಸೇನೆಯಾಗಿದ್ದಾರೆ. ಓಂ ಶಾಂತಿ.